ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಬೆಳಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ ನಿಮಗೆ, ರಾಹುಲ್ ಗಾಂಧಿಗೆ ಮನೆಗೆ ನುಗ್ಗಿ ಗುಂಡಿಟ್ಟು ಹೊಡಿತೀನಿ ಅಂತ ರಾಜ್ ಸಿಂಗ್ ಅಮೇರಾ ಅನ್ನುವಂತಹ ಒಬ್ಬ ಆತಂಕವಾದಿ ಮನಸ್ಥಿತಿ ಅವನು ಗೂಂಡ ಒಂದು ವಿಡಿಯೋ ಮಾಡಿ ಹಾಕಿದ್ದ. ಆ ವಿಡಿಯೋ ಎಲ್ಲ ಕಡೆ ವೈರಲ್ ಆಗಿತ್ತು. ಸೊ ಅದರ ಆಧಾರದ ಮೇಲೆ ಅವನನ್ನು ಹುಡುಕಿದ್ರು, ರಾಜಸ್ಥಾನದಲ್ಲಿ ಸಿಕ್ಕದ, ಬಂಧನ ಆಯಿತು. ಆದರೆ ಇವರು ಎಷ್ಟು ಪುಕ್ಕಲರು, ಈ ಸಂಘಿಗಳು ಅಂತ ಕರೆಸ್ಕೊಳ್ಳುವವರು ಎಷ್ಟು ಪುಕ್ಕಲರು. ಇವರು ಕೇವಲ ಒಂದು ವಿಡಿಯೋ ಮುಂದೆ, ಕ್ಯಾಮ್ರಾ ಮುಂದೆ ಅಥವಾ ಗುಂಪು ಕಟ್ಟಿಕೊಂಡು ಅಮಾಯಕರ ಮುಂದೆ ಹೋದಾಗ ಮಾತ್ರ ಅವರ ಪೌರುಷ, ರೋಷಾವೇಶ ಎಲ್ಲವೂ ಸಹ. ಆದರೆ ನಿಜವಾಗ್ಲೂ ಸಿಗಾಕೊಂಡ್ರೆ, ಪೊಲೀಸರಿಗೆ ಸಿಕ್ಕರೆ ಎಷ್ಟು ನಡುಗ್ತಾರೆ, ಹೇಗೆ ಕೈ ಮುಗಿತಾರೆ ಅನ್ನೋದಕ್ಕೆ ಇವನು ಸಹ ಇನ್ನೊಂದು ನಿದರ್ಶನ, ಉದಾಹರಣೆಯಾಗಿ ಹೊರಗಡೆ ಬಂದಿದ್ದಾನೆ. ಪೊಲೀಸರು ಬಂದ ತಕ್ಷಣವೇ ಕೈ ಮುಗಿದು, ನನಗೂ ಇದಕ್ಕೂ ಸಂಬಂಧನೇ ಇಲ್ಲ, ಅದನ್ನು ಯಾರು ಅಪ್ಲೋಡ್ ಮಾಡಿದ್ರೋ ನನಗೆ ಗೊತ್ತಿಲ್ಲ, ಹ್ಯಾಕ್ ಆಗಿದೆ ನನ್ನ ಮೊಬೈಲು, ನನ್ನ ಸಿಸ್ಟಮು, ಯಾರೋ ನನಗೆ ಗೊತ್ತಿಲ್ಲದೆ ಅಪ್ಲೋಡ್ ಮಾಡಿಬಿಟ್ಟಿದ್ದಾರೆ ಅಂತ. ಶೂಟ್ ಮಾಡಿದ್ಯಾರು, ವಿಡಿಯೋದಲ್ಲಿ ನೀನೇ ತಾನೇ ಇರೋದು ಅಂದರೆ ಅದಕ್ಕುತ್ತರ ಇಲ್ಲ. ಬಟ್ ವಿಡಿಯೋ ಹಾಕಿದ್ದು ನಾನಲ್ಲ, ವಿಡಿಯೋ ಹಾಕಿದ್ದು ನಾನಲ್ಲ ಅಂತ. ಸೊ ಏನೇನಾಯಿತು ಅವನ ಬಂಧನದ ಸಂದರ್ಭದಲ್ಲಿ, ಒಂದು ಡ್ರಾಮಾ, ಅವನು ಮಾಡಿದಂತಹ ಹೇಡಿತನದ ಡ್ರಾಮಾ, ಎಷ್ಟೆಲ್ಲ ನಡುಗ್ತಾ ಇದ್ದ, ಕೈಕಾಲು ಆಡಿಸ್ಕೊಂಡು ಕೈ ಮುಗಿದು ಏನೆಲ್ಲ ಹೇಳ್ಕೊಳ್ತಿದ್ದ ಪ್ರೆಸ್ ಅವರಿಗೆ ಕರೆದು ಕರೆದು. ಅದರ ಜೊತೆಗೆ ಇಡೀ ಪ್ರಕರಣದ ಹಿನ್ನೆಲೆ ಏನು, ಯಾಕೆ ರಾಹುಲ್ ಗಾಂಧಿಗೆ ಮನೆಗೆ ನುಗ್ಗಿ ಗುಂಡು ಹೊಡೆದು ಸಾಯಿಸ್ತೀನಿ ಅಂತ ಹೇಳಿದ, ಅದರ ಜೊತೆಗೆ ಇಪ್ಪತ್ತೈದು ಜನ ಕಾಂಗ್ರೆಸ್ ಎಂ ಪಿಗಳಿಗೂ ಅದೇ ಬೆದರಿಕೆ ಹಾಕಿದ್ದ. ಸೊ ಒಂದಷ್ಟು ವಿವರವಾಗಿ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಸೊ ಮೊದಲಿಗೆ ಆತನ ಬಂಧನದ ಬಗ್ಗೆ ಮಾತಾಡೋದಾದರೆ, ರಾಹುಲ್ ಗಾಂಧಿ ಮತ್ತು ಇನ್ನೂ ಇಪ್ಪತ್ತೈದು ಕಾಂಗ್ರೆಸ್ ಎಂ ಪಿಗಳಿಗೆ ಗುಂಡು ಹೊಡೆದು ಸಾಯಿಸ್ತೀನಿ, ಅದು ಅವ್ರ ಮನೆಗೆ ಹೋಗಿ ಗುಂಡು ಹೊಡೆದು ಸಾಯಿಸ್ತೀವಿ ನಾವು ಅಂತ ನಿನ್ನೆ ಒಬ್ಬ ವಿಡಿಯೋ ಮಾಡಿ ಬಿಟ್ಟಿದ್ದ. ರಾಜ ಸಿಂಗ್ ಅಮೇರಾ ಅಂತ ಅವನ ಹೆಸರು. ಅವನ ಇನ್ಸ್ಟಾಗ್ರಾಮ್ ಪ್ರೊಫೈಲ್ಗೆ ಹೋದರೆ ನಿಮಗೆ ಪಕ್ಕದಲ್ಲಿ ಬ್ರ್ಯಾಕೆಟಲ್ಲಿ ಗೋರಕ್ಷಕ್ ಅಂತ ಹಾಕೊಂಡಿದ್ದಾನೆ. ಅದರ ಜೊತೆಗೆ ಅವನು ವಿಡಿಯೋ ಮಾಡಬೇಕಾದ್ರೆ ಹಿಂದ್ಗಡೆ ಗೋಡೆ ಮೇಲಿದ್ದಂತಹ ಫೋಟೋಗಳು ನರೇಂದ್ರ ಮೋದಿ ಮತ್ತು ಸ್ಪೀಕರ್ ಓಂ ಬಿರ್ಲಾ. ಈ ಓಂ ಬಿರ್ಲಾ ವಿಚಾರವಾಗಿ ಇವನು ಅಷ್ಟು ಒಂದು ಆವಾಜುಗಳನ್ನು ಹಾಕಿರೋದು, ಅಷ್ಟು ಬೆದರಿಕೆಗಳನ್ನು ಹಾಕಿರೋದು. ಯಾಕೆಂದರೆ ಓಂ ಬಿರ್ಲಾ ಮತ್ತು ಇವನದು ಒಂದೇ ಸಮುದಾಯ. ಸೊ ಓಂ ಬಿರ್ಲಾ ವಿಚಾರಕ್ಕೆ ಏನೇನಾಯಿತು ಅನ್ನೋದನ್ನು ಘಟನೆ ವಿವರಿಸುವಾಗ ಹೇಳ್ತೀನಿ. ಈಗ ಸದ್ಯಕ್ಕೆ ಈ ವಿಡಿಯೋವನ್ನು ಬಿಟ್ಟನ ಬಿಟ್ಟ ತಕ್ಷಣ ಅದು ವೈರಲ್ ಆಯಿತು, ಎಲ್ಲ ಕಡೆ ಚರ್ಚೆ ಆಗೋದಕ್ಕೆ ಶುರುವಾಯಿತು. ಅದರ ಹಿನ್ನೆಲೆಯಲ್ಲಿ ಪೊಲೀಸರು ಸ್ವಲ್ಪ ಅಲರ್ಟ್ ಆದರು. ಯಾಕೆಂದರೆ ಕಾಂಗ್ರೆಸ್ಸಿನ ಕಾಂಗ್ರೆಸ್ಸಿಗರು ಎಲ್ಲ ಕಡೆ ಎಫ್ ಐ ಆರ್ಗಳನ್ನು ಮಾಡಿಸೋದಕ್ಕೆ ಶುರು ಮಾಡಿದ್ರು. ಯಾಕೆಂದರೆ ಮನೆಗೆ ನುಗ್ಗಿ ದೇಶದ ವಿಪಕ್ಷ ನಾಯಕನಿಗೆ ಗುಂಡು ಹೊಡಿತೀನಿ ಅನ್ನೋದಿದೆಯಲ್ಲ, ಅದನ್ನಷ್ಟು ಸುಲಭಕ್ಕೆ ತೆಗೆದುಕೊಳ್ಳೋದಕ್ಕಾಗೋದಿಲ್ವಲ್ಲ. ಬಟ್ ಎಫ್ ಐ ಆರ್ಗಳು ಆಗೋಕೆ ಆಗೋಕೆ ಶುರು ಮಾಡಿದ ತಕ್ಷಣವೇ ಅವನ್ನ ಪತ್ತೆ ಹಚ್ಚೋ ಕೆಲಸ ನಡೀತು. ರಾಜಸ್ಥಾನದಲ್ಲಿ ಸಿಕ್ಕಿಬಿದ್ದ. ರಾಜಸ್ಥಾನದಲ್ಲಿ ಸಿಕ್ಕಿಬಿದ್ದ ಅವನ ಮನೆಗೆ ಪೊಲೀಸರು ಹೋಗಿದ ತಕ್ಷಣನೇ ಪೊಲೀಸರ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಂಡು ಕೈ ಮುಕ್ಕೊಂಡು ಹೇಳಿದ್ದೇನು ಅಂದರೆ, ಅಯ್ಯೋ ಈ ವಿಡಿಯೋನ ನಾನು ಅಪ್ಲೋಡ್ ಮಾಡಲಿಲ್ಲ, ನಾನು ಅಪ್ಲೋಡ್ ಮಾಡಲಿಲ್ಲ, ವಿಡಿಯೋ ಮಾಡಿದ್ರಲ್ಲಿ ನೀನೇ ತಾನೇ ಇದ್ದಿದ್ದು ಅಂದರೆ ಅದಕ್ಕೆ ಉತ್ತರ ಇಲ್ಲ. ಆದರೆ ಅಪ್ಲೋಡ್ ಮಾತ್ರ ನಾನು ಮಾಡಲಿಲ್ಲ, ನನಗೆ ಆಗದವರು ವಿಪಕ್ಷಗಳು ನನ್ನ ಮೇಲೆ ಷಡ್ಯಂತ್ರ ಮಾಡಿ ಈ ರೀತಿಯಾದಂಥದ್ದನ್ನು ಮಾಡ್ತಿದ್ದಾರೆ ಅಂತ. ಅಲ್ಲ, ಮಾತಾಡಿದ್ದು ಇವನೇ, ಅವನ ಬಾಯಿಂದನೇ ಮಾತುಗಳು ಬಂದಿರೋದು, ಪದಗಳು ಬಂದಿರೋದು. ಆದರೆ ಇವನು ಅಪ್ಲೋಡ್ ಮಾಡಿಲ್ವಂತೆ, ಯಾರೋ ಹ್ಯಾಕ್ ಮಾಡಿದಾರಂತೆ ವಿಪಕ್ಷಗಳು. ಅದು ಇವನು ಯಾವ ದೊಡ್ಡ ಸೀಮೆ ನಾಯಕ ಅಂತ ವಿಪಕ್ಷಗಳು ಇವನು ಸಿಸ್ಟಮನ್ನು ಹ್ಯಾಕ್ ಮಾಡಿ, ಇವನ ಮೊಬೈಲನ್ನು ಹ್ಯಾಕ್ ಮಾಡಿ ಅಷ್ಟೆಲ್ಲ ಕಷ್ಟಪಟ್ಟು ಅವನ ಅಕೌಂಟಿಂದ ಇಂತಹದೊಂದು ವಿಡಿಯೋ ಹಾಕ್ತಾರೆ. ಸರಿ, ಅವರು ಹ್ಯಾಕ್ ಮಾಡಿದ್ರು ಹಾಕಿದ್ರು ಅಂತಲೇ ಇಟ್ಕೊಳ್ಳಿ, ಹೋಗ್ಲಿ ಹಾಳಾಗೋಗ್ಲಿ. ನೀನು ಯಾಕೆ ಆ ವಿಡಿಯೋ ಮಾಡಿದೆ, ಯಾಕೆ ಮಾಡಿರಬಹುದು ಅಂದರೆ, ತನ್ನ ಗುಂಪುಗಳಿರ್ತಾವಲ್ಲ ರೌಡಿ ಪಡೆಗಳು, ಅವುಗಳಲ್ಲಿ ಬಿಲ್ಡಪ್ ಕೊಟ್ಕೊಳ್ಳೋದಕ್ಕೆ ಆ ವಿಡಿಯೋ ಮಾಡಿ ಕೇವಲ ವಾಟ್ಸಪ್ಪಲ್ಲಿ ಹಂಚ್ಬಿಟ್ಟಿರ್ತಾನೆ ಅನ್ಸುತ್ತೆ. ನೋಡಪ್ಪ, ನಾನು ಎಂಥ ದಿಲ್ದಾರು, ನಾನು ಎಂಥ ದೊಡ್ಡ ರೌಡಿ, ನಾನು ಎಂಥ ದೊಡ್ಡ ಪುಡುಂಗಿ, ವಿಪಕ್ಷ ನಾಯಕನಿಗೆ ಗುಂಡೊಡಿತೀನಿ ಅಂತ ಹೇಳೋಷ್ಟು ಧೈರ್ಯ ಇದೆ ನನಗೆ, ಹೇಳಿದ್ದೀನಿ ನೋಡ್ರಿ ಅಂತ ತೋರಿಸ್ಕೊಳ್ಳೋದಕ್ಕೆ ಅವನದೇ ರೀತಿ ಪುಡಿ ರೌಡಿಗಳಿರ್ತಾರಲ್ಲ, ಈ ಗುಟ್ಕಾ ಗಿರಾಕಿಗಳು, ಅವರಿಗೆ ಕಳಿಸಿದಾನೆ ಅಂತ ನನ್ನ ಅನುಮಾನ. ಅವರು ಯಾರೋ ಒಬ್ರು ತೆಗೆದು ಇಂಟರ್ನೆಟ್ಗೆ ಹಾಕ್ಬಿಟ್ಟಿದ್ದಾರೆ ಅಂತ ಇರಬಹುದೇನೋ ಗೊತ್ತಿಲ್ಲ. ಆದರೆ ಆ ಇದರಲ್ಲಿ ಅವನು ಕೊನೆಯಲ್ಲಿ ಹೇಳ್ತಾನಲ್ಲ ಮಾತುಗಳು, ಅದಕ್ಕೂ ಅವನು ನಡ್ಕೊಂಡಿದ್ದಕ್ಕೂ ಎಂಥ ವ್ಯತ್ಯಾಸ ಅಂದರೆ, ಆ ವಿಡಿಯೋ ಕೊನೆಯಲ್ಲಿ ಏನು ಹೇಳ್ತಾನೆ, ಯಾವ ಅರೆಸ್ಟಿಗೂ ನಾನು ಹೆದರೋದಿಲ್ಲ, ಪೊಲೀಸರು ಬಂದ ತಕ್ಷಣನೇ ಕೈ ಮುಗಿದು ಕೈ ಕಾಲೆಲ್ಲ ನಡುಗ್ತಾ ಇತ್ತಂತೆ, ಇಲ್ಲ ನಾನು ಮಾಡಿಲ್ಲ ಸರ್, ನನಗೆ ಗೊತ್ತಿಲ್ಲ ಸರ್ ಅಂತ ಎತ್ಕೊಂಬಂದು ಜೀಪಲ್ಲಿ ಕೂರ್ಸಿದ್ರು. ಜೀಪಲ್ಲಿ ಕೂರ್ಸೋದ ತಕ್ಷಣ ಒಂದಷ್ಟು ಮಾಧ್ಯಮದವರು ಬಂದರು ಅವನ ಹತ್ರಕ್ಕೆ. ಅಲ್ಲೂ ಕೈ ಮುಕ್ಕೊಂಡೇ ಹೇಳ್ತಾನೆ ಮಾಧ್ಯಮದವರಿಗೆ, ನಾನು ಸನಾತನವಾದಿ, ಹಿಂದೂ ರಾಷ್ಟ್ರ ನಿರ್ಮಾಣಕ್ಕೆ ದುಡಿತಾ ಇರುವಂತಹ ವ್ಯಕ್ತಿ ಅಂತ ಹೇಳ್ತಾನೆ. ಆ ಹೇಳಿಕೆ ಏನು ಕೊಡ್ತಾನೆ ಅಂದ್ರೆ, ಇವರೆಲ್ರಿಗೂ ಗೊತ್ತಿರೋದು ಇಂತಹದ್ದೊಂದು ಹೇಳಿಕೆ ಕೊಟ್ಬಿಟ್ರೆ ಯಾವೆಲ್ಲ ಏನು ಹಿಂದುತ್ವದ ಹೆಸರಿನಲ್ಲಿದ್ದಾವಲ್ಲ ಗುಂಪುಗಳು, ಅವೆಲ್ಲ ಇವ್ರ ಸಪೋರ್ಟ್ಗೆ ಬಂದ್ಬಿಡ್ತವೆ, ಬಿ ಜೆ ಪಿ ಸಪೋರ್ಟ್ಗೆ ಬಂದ್ಬಿಡುತ್ತೆ, ಆರ್ ಎಸ್ ಎಸ್ ಸಪೋರ್ಟ್ಗೆ ಬಂದ್ಬಿಡುತ್ತೆ, ಇನ್ಯಾವ್ದ್ಯಾವ್ದೋ ಬಂದ್ಬಿಡ್ತವೆ, ಇನ್ಯಾರ್ಯಾರೋ ಬಂದ್ಬಿಡ್ತಾರೆ ಅನ್ನುವಂತಹ ಭ್ರಮೆ. ಆ ಭ್ರಮೆಯಲ್ಲಿ ಆ ಡೈಲಾಗು ಹೊಡೆದ. ಬಟ್ ಯಾರೂ ಬರಲಿಲ್ಲ. ಬಿ ಜೆ ಪಿಯವರಂತೂ ಅವನಿಗೂ ನಮಗೂ ಸಂಬಂಧನೇ ಇಲ್ಲ ಅಂದ್ಬಿಟ್ರು. ಅವನು ಶಾಲ್ ಹಾಕೊಂಡಿದ್ರೆ, ಬಿ ಜೆ ಪಿ ಶಾಲ್ ಹಾಕೊಂಡಿದ್ರೆ ನಾವೇನು ಮಾಡೋಣ, ಅವನಿಗೂ ನಮಗೂ ಸಂಬಂಧನೇ ಇಲ್ಲ ಅಂದ್ಬಿಟ್ರು. ಇನ್ನು ಪೊಲೀಸರು ಹೇಳ್ತಿದ್ದಾರೆ ಅವನು ಯಾವ ಸಂಘಟನೆಯವನು ಅನ್ನೋದ್ರ ಬಗ್ಗೆ ನಮಗೂ ಇನ್ನೂ ಖಾತ್ರಿಯಾಗಿಲ್ಲ. ಅದು ಉದ್ದೇಶಪೂರ್ವಕ ಇದ್ರೂ ಇರಬಹುದು. ರಾಜಸ್ಥಾನದಲ್ಲಿ ಬಿ ಜೆ ಪಿ ಸರ್ಕಾರ ಇರೋದು, ಆ ಬಜರಂಗ ದಳನ ಬಚಾವ್ ಮಾಡೋದಕ್ಕೆ, ಅಥವಾ karnisena, ಸಾರಿ ಬಜರಂಗ ದಳ ಅಲ್ಲ, karnisena, ಕರ್ಣಿ ಸೇನಾನ ಬಚಾವ್ ಮಾಡೋದಕ್ಕೆ ಬೇಕಾದರೆ ಇರಬಹುದು. ಯಾಕಂದರೆ ಅವನು ಸ್ವತಃ ಹೇಳ್ಕೊಂಡಿದ್ದಾನೆ ನಾನು ಕರ್ಣಿ ಸೇನಾದ ನಾಯಕ ಅಂತ.
ಕರ್ಣಿಸೇನದ ನಾಯಕ ಅಂತ. ಬಟ್ ಆ ಕರ್ಣಿಸೇನನು ಅವನ ಕಡೆ ಏನು ತಿರುಗಿ ನೋಡಿಲ್ಲ, ಯಾರು ತಿರುಗಿ ನೋಡಿಲ್ಲ, ಎತ್ಕೊಂಡೋಗಿ ಜೈಲಲ್ಲಿ ಕೂರಿಸಿದ್ದಾರೆ. ಸೊ ಇದಿಷ್ಟು ಬಂಧನದ ಸಂದರ್ಭದಲ್ಲಿ ಈ ಕೊಲೆ ಬೆದರಿಕೆ ಹಾಕುವಾಗಿದ್ದಂತಹ ಜೋಶು ಹುಮ್ಮಸ್ಸನ್ನು ತೋರಿಸಿ ಬಂಧನಕ್ಕೆ ಹೆದರ್ಕೊಳ್ಳಲ್ಲ ನಾನು ಅಂತ ಹೇಳಿದಂತಹ ಮಹಾನ್ ಸಂಘಿಯ ನಿಜವಾದ ಧೈರ್ಯ, ನಿಜವಾದ ಮುಖ. ಸೊ ಯಾಕೆ ಅವನಂತಹ ವಿಡಿಯೋ ಮಾಡ್ದ ಅನ್ನೋದನ್ನ ಅವನ ವಿಡಿಯೋವನ್ನೇ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಆಲ್ರೆಡಿ ಒಂದ್ಸಲ ನೋಡಿರ್ತೀರಿ ಬೆಳಿಗ್ಗೆ, ಇನ್ನೊಂದ್ಸಲ ನೋಡಿ.
जय महाकाल, जय ओम जी बिरला, जय नरेंद्र मोदी। जिस प्रकार से भारत की संसद में कांग्रेस के पच्चीस सांसदों ने घुसकर और श्रीमान लोकसभा अध्यक्ष ओम जी बिरला से जो गाली गलौज करी है, उसकी हम सभी भारतीय जनता पार्टी के कार्यकर्ता, karnisena के कार्यकर्ताओं में काफी रोष भी आते हैं। दोबारा ऐसी घटना हुई उन सांसदों के घर में घुस के हम तोड़फोड़ करेंगे। और मुझे लगता है कि Rahul Gandhi का आदेश पर यह घटना हुई है। Rahul Gandhi कान खोल कर सुन ले, अगर दोबारा ऐसी घटना हुई तो तेरे घर में घुस के हम गोली मार देंगे और इसका जिम्मेदार प्रशासन होगा। हमारा प्रशासन से निवेदन है कि पच्चीस सांसद के ऊपर कार्रवाई होनी चाहिए। मोदी सरकार के मंत्री किरण रिजिजू जी का जो बयान आया उसको सुनने के बाद हम लोग काफी गुस्से में हैं। अगर चौबीस घंटे के अंदर गिरफ्तारी होती है उन पच्चीस सांसदों की तो ठीक है, इस सभी के हम गोलियां मारेंगे एक एक करके। ये राज सिंह आमेरा संभागीय प्रवक्ता karnisena का ये बयान है। चाहे मुझे जेल हो जाए, मुझे कोई दिक्कत नहीं है। जय हिंद, जय भारत।
ಸೊ ಆ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಅವನು ಹೇಳ್ತಿರೋದೇನು ಅಂದ್ರೆ, ಇಪ್ಪತ್ತೈದು ಜನ ಕಾಂಗ್ರೆಸ್ನ ಎಂ ಪಿಗಳು ಓಂ ಪ್ರಕಾಶ್ ಬಿರ್ಲಾ ಅವರಿಗೆ ಅವಾಚ್ಯ ಪದಗಳನ್ನು ಬಳಸಿದ್ದಾರೆ, ಅದಕ್ಕೆ ಪ್ರೇರೇಪಣೆ ಕೊಟ್ಟಿರೋದು, ಎತ್ತಿ ಕಟ್ಟಿರೋದು Rahul Gandhi. ಹಾಗಾಗಿ ಆ ಇಪ್ಪತ್ತೈದು ಜನರ ಎಂ ಪಿಗಳನ್ನ ಮತ್ತು ರಾಹುಲ್ ಗಾಂಧಿನ ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡಲಿಲ್ಲ ಅಂದ್ರೆ ಮನೆಗೆ ನುಗ್ಗಿ ಎಲ್ಲ ಹೊಡೆದಾಕಿ ಅವ್ರಿಗೆ ಗುಂಡು ಹೊಡಿತೀವಿ, ಅವ್ರಿಗೆ ಗುಂಡು ಹೊಡಿತೀವಿ. ರಾಹುಲ್ ಗಾಂಧಿಗೂ ಅಷ್ಟೇನೆ, ಮನೆಗೆ ನುಗ್ಗಿ ಗುಂಡು ಹೊಡಿತೀವಿ, ಎಚ್ಚರಿಕೆ Rahul Gandhi ಅಂತೆಲ್ಲ ಮಾತಾಡಿದ್ದಾನೆ ಅದರಲ್ಲಿ. ಸೊ ಅವನ ಉದ್ದೇಶ, ಅದಕ್ಕೆ ಕಾರಣ ಏನು ಕೊಟ್ಟಿರೋದು ಅದೇ, ಓಂ ಪ್ರಕಾಶ್ ಬಿರ್ಲಾ ಅವರಿಗೆ ಅವಾಚ್ಯ ನಿಂದನೆ ಮಾಡಿದಿರಿ ಅಂತ. ಈ ಅವಾಚ್ಯ ನಿಂದನೆ ಓಂ ಪ್ರಕಾಶ್ ಆಗಿದೆ ಅಂತ ಕತೆ ಕಟ್ಟಿ ಹೇಳಿರುವಂಥದ್ದು ಯಾರು ಗೊತ್ತಾ? ಈ ದೇಶದ ಸಂಸದೀಯ ವ್ಯವಹಾರಗಳ ಸಚಿವ ಮತ್ತು ಲಾ ಮಿನಿಸ್ಟರ್ ಕಿರಣ್ ರಿಜಿಜು. ಅವರು ತಮ್ಮ ರಾಜಕೀಯ ಲಾಭಕ್ಕೆ ವಿಪಕ್ಷಗಳು ಸದನದಲ್ಲಿ ತಮಗೆ ಮಾತಾಡೋದಕ್ಕೆ ಅವಕಾಶ ಕೊಡ್ತಿಲ್ಲ ಅಂತ ಹೇಳಿ ಸ್ಪೀಕರ್ ಕೊಠಡಿಗೆ ಹೋಗಿ ಅಲ್ಲಿ ಮಾತಾಡ್ತಿರ್ಬೇಕಾದ್ರೆ ಸ್ವಲ್ಪ ಜೋರು ಜೋರು ವಾಗ್ವಾದ ಆಗಿದೆ. ಆ ವಿಡಿಯೋನೂ ಹೊರಗಡೆ ಬಂದಿದೆ, ಕಿರಣ್ ರಿಜಿಜುನೇ ಹೊರಗಡೆ ಹಾಕಿರೋದು. ಆದರೆ ಅದರ ವಿಡಿಯೋ ಒಂದಿದ್ರೆ ವಿಡಿಯೋದಲ್ಲಿ ಬೇವ ಕೇವಲ ಜೋರು ಜೋರಾಗಿ ಕಿರ್ಚಾಡ್ಕೊಳ್ಳೋದು ಅಥವಾ ಪ್ರತಿಭಟನಾರ್ಥಕವಾಗಿ ಮಾತಾಡೋದು ಮಾತ್ರ ಇದ್ರೆ, ಕಿರಣ್ ರಿಜಿಜು ಮಸಾಲೆ ಹಾಕಿದ್ರು. ಏನು, ಸ್ಪೀಕರ್ಗೂ ಇವರು ಮರ್ಯಾದೆ ಕೊಡ್ತಿಲ್ಲ, ಸ್ಪೀಕರ್ ವಿರುದ್ಧ ಸಹ ಇವರು ಕೆಟ್ಟ ಪದಗಳನ್ನು ಬಳಸ್ತಿದ್ದಾರೆ, ಕೆಟ್ಟ ಕೆಟ್ಟ ರೀತಿಯಲ್ಲಿ ನಡ್ಕೊಳ್ತಿದ್ದಾರೆ ಅಂತ. ಅದು ರಾಜಕೀಯ ಹೇಳಿಕೆ. ಅದು ಇವನ ಪ್ರಕಾರ ರಾಜ್ ಸಿಂಗ್ ಇವನ ಅವನ ಇದನ್ನಲ್ಲ, ಈಗ ಅರೆಸ್ಟ್ ಆಗಿರೋನು, ಇವನು ಅದನ್ನೇ ಹೇಳ್ತಿರೋದು. ನನ್ನ ಸಮುದಾಯದ ಓಂ ಬಿರ್ಲಾಗೆ ಕೆಟ್ಟ ಪದಗಳನ್ನು ಬಳಸಿದವರನ್ನು ನಾವು ಬಿಡಲ್ಲ, ಹಾಗಾಗಿ ಇದು ಮಾಡ್ತೀವಿ, ಮನೆಗೆ ನುಗ್ಗಿ ಗುಂಡು ಹೊಡೆದು ಸಾಯಿಸ್ತೀವಿ ಅಂತ. ಆ ವಿಡಿಯೋ ಹಿನ್ನೆಲೆಯಲ್ಲಿ ಇಷ್ಟೆಲ್ಲ ಆಗಿರೋದು ಇಷ್ಟೆಲ್ಲ ಆಗಿರೋದು. ಸೊ ಇದಿಷ್ಟು ನಿನ್ನೆ ಬಂದಿತ್ತಲ್ಲ video, viral video, Rahul Gandhi ಮತ್ತು ಇನ್ನೂ ಇಪ್ಪತ್ತೈದು ಕಾಂಗ್ರೆಸ್ ಎಂ ಪಿಗಳಿಗೆ ಮನೆಗೆ ನುಗ್ಗಿ ಗುಂಡು ಹೊಡಿತೀನಿ ಅಂತ ಒಬ್ಬ ಭಯೋತ್ಪಾದಕ ಮನಸ್ಥಿತಿ ಅವನು ಹೇಳಿದ್ನಲ್ಲ, ಅವನ ಬಂಧನದ ಸಂದರ್ಭದಲ್ಲಿ ಅವನು ತೊಡೆ ನಡಗಿದ್ದು, ಮೈ ಕೈಯೆಲ್ಲ ನಡಗಿಸ್ಕೊಂಡು ಶರಣಾದ ರೀತಿ ಮತ್ತು ಅದರ ಹಿನ್ನೆಲೆ ಅಷ್ಟೇ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.